ಹಾಯ್, ಹಲೋ, ನಮಸ್ಕಾರ. ಏನ್ ಗುರು ಸಮಾಚಾರ? ಎಲ್ಲರೂ ಆರಾಮ್ ಅಂತ ಅನ್ಕೊಳ್ತಾ ಈ ಒಂದು ಹೊಸ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಇನ್ನು ಈ ಚಾನಲ್ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಎಸ್, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ಬಿಗ್ ಬಾಸ್ 11 ಬಗ್ಗೆ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಹ ಬಿಗ್ ಬಾಸ್ 11 ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿನ್ನೆ ಒಂದು ವಿಡಿಯೋದಲ್ಲಿ ಸುದೀಪ್ ಸರ್ ಹೋಸ್ಟ್ ಆಗಿರ್ತಾರಾ ಇಲ್ವಾ, ಅವರ ಕಷ್ಟ ನೋವುಗಳ ಬಗ್ಗೆ ಅವ್ರು ಏನು ಪ್ರೆಸ್ ಮೀಟ್ ಅಲ್ಲಿ ಮಾತಾಡಿದ್ರು ಅದ್ರ ಬಗ್ಗೆ ಮಾತಾಡಿದ್ದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ 11 ಯಾರು ಹೋಸ್ಟ್ ಮಾಡ್ತಾರೆ, ಕನ್ಫರ್ಮ್ ಆಗಿ ಹೇಳ್ತಾ ಇರೋದು ಯಾರು ಹೋಸ್ಟ್ ಮಾಡ್ತಾರೆ, ಹಾಗೆ ಈ ಬಿಗ್ ಬಾಸ್ ಸೀಸನ್ 11 ಥೀಮ್ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಹೌದು, ಬಿಗ್ ಬಾಸ್ ನೀವು ಈ 10 ವರ್ಷ ನೋಡಿದ್ರೆ, so Sudeep sir entire from ಏನೋ ಸ್ಟಾರ್ಟಿಂಗ್ ಇಂದ ಹಿಡಿದು ಲಾಸ್ಟ್ ಸೀಸನ್ ವರೆಗೂ ಸುದೀಪ್ ಸರ್ ನಡೆಸ್ಕೊಟ್ಟಿದ್ರು. ಅಂಡ್ ಮೊನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಸುದೀಪ್ ಸರ್ ಹೇಳ್ಕೊಳ್ತಾರೆ, ತುಂಬಾ ಕಷ್ಟ ಇದೆ, ಸೊ ಯಾಕಂದ್ರೆ ಸಿನಿಮಾನು ಮಾಡಬೇಕು, ಈ ಕಡೆ ಶೋ ನೋಡ್ಕೋಬೇಕು, ಆಮೇಲೆ ಪರ್ಸನಲ್ ಟೈಮು ಸಹ ತಗೋಬೇಕು ಅಂತ ಹೇಳಿ. ಸೊ ಈ ತರ ಒಂದಷ್ಟು ವಿಷಯಗಳನ್ನ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾರೆ. ಆವಾಗ ಒಂದಷ್ಟು ಅನುಮಾನಗಳು ಕಾಡುತ್ತೆ, ಏನು ಅಂತಂದ್ರೆ ಬಿಗ್ ಬಾಸ್ 11ಕ್ಕೆ ಸುದೀಪ್ ಸರ್ ಇರ್ತಾರಾ ಇಲ್ವಾ ಅನ್ನೋದು. ಬಟ್ ಆ ಒಂದು ಅನುಮಾನ ಇವಾಗ ಏನೋ ಕನ್ಫರ್ಮ್ ಆಗಿದೆ. ಸೊ ನಿಮ್ಮ ಒಂದು ಕ್ವಶನ್ ಏನಿತ್ತು, ಬಿಗ್ ಬಾಸ್ ಸೀಸನ್ 11 ಸುದೀಪ್ ಸರೇ ನಡೆಸ್ಕೊಡ್ತಾರಾ ಇಲ್ವಾ ಅನ್ನೋದು. ಸೊ ಅದಕ್ಕೊಂದು ಉತ್ತರ ಏನು ಅಂತಂದ್ರೆ, ಹೌದು, ಬಿಗ್ ಬಾಸ್ ಸೀಸನ್ 11 ಸುದೀಪ್ ಸರೇ ನಡೆಸ್ಕೊಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಸುದೀಪ್ ಸರೇ ಹೋಸ್ಟ್ ಆಗಿರ್ತಾರೆ. ಶನಿವಾರ ಭಾನುವಾರ ಅವರ ಪಂಚಾಯಿತಿ ಅಥವಾ ಏನು ಕ್ಲಾಸ್ ತಗೊಳ್ಳುವಂಥದ್ದು ಇರ್ಬೋದು, ಅದನ್ನ ಖಂಡಿತವಾಗ್ಲೂ ಸುದೀಪ್ ಸರೇ ನಡೆಸ್ಕೊಡ್ತಾರೆ. ಅದ್ರ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಅಂದ್ರೆ, ಈ ಸಾರಿಯ ಥೀಮ್ ಏನಾಗಿದೆ ಅಂದ್ರೆ, ಇದಕ್ಕಿಂತ ಮುಂಚೆ ನೀವು ಸೀಸನ್ಗಳು ಕಂಪೇರ್ ಮಾಡಿದ್ರೆ like common man and celebrities ಅಂತ ಒಂದು ಥೀಮ್ ಇತ್ತು, ಅಥವಾ ನವೀನರು ಪ್ರವೀಣರು ಅನ್ನೋ ಒಂದು ಥೀಮ್ ಇತ್ತು. ಅಂಡ್ ಲಾಸ್ಟ್ ಸೀಸನ್ ನೀವು ಕಂಪೇರ್ ಮಾಡಿದ್ರೆ ವೋಟ್ ಮಾಡಿ ಸಮರ್ಥರು ಅಸಮರ್ಥರು ಅನ್ನೋ ಒಂದು ಥೀಮ್ ಇತ್ತು. ಅದೇ ರೀತಿ ಈ ಸಾರಿಯ ಬಿಗ್ ಬಾಸ್ ಸೀಸನ್ 11ರ ಥೀಮ್ ಏನು ಅಂತ ಕೇಳಿದ್ರೆ, ಸೊ ಯಾರೆಲ್ಲ ಇವಾಗ ಹೊಸ ಲೋಗೋ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ, ಆ ಹೊಸ ಲೋಗೋ ಯಾರೆಲ್ಲ ನೋಡಿದ್ದೀರಾ ಅದನ್ನ ಅಬ್ಸರ್ವ್ ಮಾಡಿರೋರ್ಗೆ ಆಲ್ರೆಡಿ ಗೊತ್ತಾಗೋಗಿರುತ್ತೆ. ಸೊ ಆ ಒಂದು ಹೊಸ ಲೋಗೋದಲ್ಲಿ ನೀರು ಮತ್ತೆ ಬೆಂಕಿನ ನೋಡ್ಬೋದು. ಸೊ ನನ್ನ ಪ್ರಕಾರ ಈ ಸರಿಯ ಥೀಮ್ ಸೀಸನ್ 11ರ ಥೀಮು ನೀರು ಮತ್ತೆ ಬೆಂಕಿ ಆಗಿರುತ್ತೆ. ಸೊ ಏನ್ ಸೆಲೆಕ್ಷನ್ ಟೈಮಲ್ಲಿ ಸ್ಟೇಜ್ ಮೇಲೆ ಒಂದಷ್ಟು ಟಾಸ್ಕ್ಗಳನ್ನ ಕೊಟ್ಟು ಅಲ್ಲಿ ಅವ್ರನ್ನ ಅವರು ವಾಟರ್ ಗುಂಪು ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡ್ಬೋದು, ಫೈರ್ ಗುಂಪು ಅಂತ ಹೇಳಿ ಸಪ್ರೇಟ್ ಮಾಡ್ಬೋದು, ನೋಡಬೇಕು. ಇದಿಷ್ಟಿರುವಂತಹ ಅಪ್ಡೇಟ್. ಬಟ್ 100% ಅಂತೂ ಖಂಡಿತವಾಗ್ಲೂ ಹೇಳ್ಬೋದು, ಸುದೀಪ್ ಸರ್ ಈ ಸರಿಯ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಸೀಸನ್ 11ರ ಥೀಮ್ ಬಂದು ಬೆಂಕಿ ಮತ್ತು ನೀರಾಗಿರುತ್ತೆ. ಸೊ 100% ಗ್ಯಾರಂಟಿ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನೋಡಬೇಕು. ಸೊ ಇನ್ನು ನನ್ನ ಪ್ರಕಾರ ಈ ಸರಿಯ ಬಿಗ್ ಬಾಸ್ ಸೀಸನ್ ಏನೊಂದು 11 ಇದೆ, ಸೆಪ್ಟೆಂಬರ್ ಎಂಡ್ಗೆ ಶುರುವಾಗುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಇನ್ನು ಪ್ರೋಮೋ ಶೂಟ್ ಆಗಬೇಕು, ಪ್ರೆಸ್ ಕಾನ್ಫರೆನ್ಸ್ ಆಗುತ್ತೆ. ಅದಾದ್ಮೇಲೆ ಮೇನ್ ಯಾವಾಗ ಅಂತ ಹೇಳಿ ಯಾವ ಡೇಟ್ಗೆ ಟೆಲಿಕಾಸ್ಟ್ ಆಗುತ್ತೆ ಅನ್ನೋದು ಅಪ್ಡೇಟ್ ಬರುತ್ತೆ. ಸೊ ಇದೆಲ್ಲ ಮುಗಿದ ಮೇಲೆನೆ ನಮಗೆ ಯಾವಾಗ ಅನ್ನೋದು, ಅಂದ್ರೆ ಈ ಬಿಗ್ ಬಾಸ್ ಶುರುವಾಗೋದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಇರುವಂತದ್ದು ಬಿಗ್ ಬಾಸ್ ಅಪ್ಡೇಟ್ ಬಗ್ಗೆ. ಸೊ ವೆಯ್ಟ್ ಮಾಡೋಣ, ಕಾಯೋಣ. ಹೊಸ ಹೊಸ ಅಪ್ಡೇಟ್ಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.